ಮೇಡಮ್, ಇವಾಗ ನಿಮ್ಮ ಊರಿನ ಇದರಲ್ಲಿ ಚುನಾವಣೆ ಬಹಿಷ್ಕಾರ ಹಾಕಿರುವಂಥದ್ದು ಏನಾಗಿದೆ ಮೇಡಮ್?
ಹ್ಞೂ
ಇಲ್ಲಿ ಏನು ಸಮಸ್ಯೆ ಆಗಿದೆ?
ಏನಂದರೆ ನಮಗೆ ನಾವು ತೀರ್ಥಹಳ್ಳಿ ತಾಲೂಕು ಆಗುಂಬೆ ಹೋಬಳಿ ಬಾಳೆಹಳ್ಳಿ ಗ್ರಾಮ ಉಳುಮಡಿ ಅಂತ ಹಳ್ಳಿ ಇದು. ಇಲ್ಲಿ ಸುಮಾರು ಇಪ್ಪತ್ತೈದು ಅರವತ್ತು ವರ್ಷದಿಂದಲೂ ಜನ ಇಲ್ಲಿ ವಾಸವಾಗಿದ್ದಾರೆ. ಆದರೆ ಏನೂ ಮೂಲಭೂತ ಸೌಕರ್ಯಗಳೇ ಇಲ್ಲ ಇಲ್ಲಿ. ರಸ್ತೆ ತೊಂದರೆ ಇದೆ. ಆರು ಕಿಲೋಮೀಟ್ರ್ ರಸ್ತೆ ನಮಗೆ ಬರೀ ಜಲ್ಲಿ ರೋಡು, ಓಡಾಡೋಂಗಿಲ್ಲ. ಮಕ್ಕಳಿಗೂ ಕೂಡ ಶಾಲೆಗೆ ಹೋಗಲಿಕ್ಕೆ ಮತ್ತು ಎಲ್ಲ ಸಮಸ್ಯೆ ಇದೆ. ಆದ್ದರಿಂದ ನಮಗೆ ರಸ್ತೆ ಮಾಡಿಸ್ಕೊಡ್ಬೇಕು ಅಂತ ಉಳ್ಮಡಿ ಗ್ರಾಮಸ್ಥರೆಲ್ಲ ಕೇಳ್ತಾ ಇದ್ದೀವಿ. ಇಲ್ಲಿ ಸಾಧಾರಣವಾಗಿ ಒಂದು ಇನ್ನೂರು ಇನ್ನೂರೈವತ್ತು ಓಟ್ಗಳಿದ್ದಾವೆ. ಪ್ರತಿ ಸಲ ಬರ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ, ನಮ್ಮ ಸಮಸ್ಯೆ ಆಲಿಸ್ತಾರೆ, ಬಿಟ್ಟರೆ ಅದಕ್ಕೆ ಪರಿಹಾರ ಏನೂ ಕೊಡ್ತಾ ಇಲ್ಲ. ಆದ್ದರಿಂದ ನಮಗೆ ಇದಕ್ಕೆ ಪರಿಹಾರ ಕೊಡೋವರೆಗೂ ನಾವು ಚುನಾವಣೆ ಬಹಿಷ್ಕಾರ ಮಾಡಬೇಕು ಅಂತ ಹೇಳ್ಕೊಂಡು ತೀರ್ಮಾನ ಮಾಡಿದ್ದೀವಿ. ನಮಗೆ ಮೂಲಭೂತ ಸೌಕರ್ಯ ಇಲ್ಲದಿಂದ ಅದನ್ನ ಒದಗಿಸ್ಕೊಡ್ಬೇಕಂತ ಕೇಳ್ಕೊಳ್ತಿದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ. ಮೂಲಭೂತ ಸೌಕರ್ಯ ಕೊಡದ ಸರ್ಕಾರದ ವ್ಯವಸ್ಥೆಗೆ ಧಿಕ್ಕಾರ, ಧಿಕ್ಕಾರ. ಹಾಲಿ ಶಾಸಕರಿಗೆ,
ಮಾಜಿ ಶಾಸಕರಿಗೆ.
ಮಾಜಿ ಶಾಸಕರಿಗೆ. ಹೇಳಿ.